ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ. Thank you Nitish.
ಹೇಗಿದ್ದೀರಾ ಸರ್?
ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಸರ್, ಇವತ್ತು ನೀವು ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು?
ಒಲವಿನ ಉಡುಗೊರೆ, ಅಂಬರೀಷ್ ಅಭಿನಯದ ಒಲವಿನ ಉಡುಗೊರೆ, D Rajendra Babu director.
Okay, so Ambareesh ಅವರ ಸಿನಿಮಾ ಇವತ್ತು ಡಿಸೆಕ್ಟ್ ಮಾಡ್ತಾ ಇದ್ದೀರಾ.
ಎಸ್,
ಹಾಗೆ ಲವ್ ಸ್ವಲ್ಪ ಜಾಸ್ತಿ ಇರುತ್ತಲ್ಲ ಈ ಎಪಿಸೋಡಲ್ಲಿ,
ಖಂಡಿತ ರಕ್ತದಲ್ಲಿ ಬರೆಯುವಂಥದ್ದೆಲ್ಲ ಇದೆ.
ಪ್ರೇಮ ಕತೆ.
ಅವು ಪ್ರೇಮ ಕಥೆ.
ಓಕೆ, ಇವತ್ತು ಡಾಕ್ಟರ್ ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಒಲವಿನ ಉಡುಗೊರೆ. ಚಿತ್ರ ತೆರೆ ಕಂಡ ವರ್ಷ 1987. ಲಾಂಛನ ಅಷ್ಟಲಕ್ಷ್ಮಿ ಚಿತ್ರಾಲಯ. ನಿರ್ಮಾಪಕರು M Raman, D Rajendra Babu, NR Shashikala, DV Sudhindra, Padma, Vasantha, N Gurumurthy. ಕತೆ ನಿರ್ದೇಶನ ಡಿ ರಾಜೇಂದ್ರ ಬಾಬು, ಸಹಾಯಕ ನಿರ್ದೇಶನ ಎಸ್ ಉಮೇಶ್, ಚಿತ್ರಕಥೆ ಹಾಗೂ ಸಂಭಾಷಣೆ BL Venu, ಗೀತೆಗಳು ಶ್ಯಾಮಸುಂದರ ಕುಲಕರ್ಣಿ ಹಾಗೂ RN Jayagopal, ಸಂಗೀತ ಎಂ ರಂಗರಾವ್, ಸಂಕಲನ ಕೆ ಬಾಲು, ಛಾಯಾಗ್ರಹಣ ಕುಲಶೇಖರ, ನೃತ್ಯ ಉಡುಪಿ ಜಯರಾಮ್. ಚಿತ್ರದ ತಾರಾಗಣದಲ್ಲಿ ಅಂಬರೀಷ್, ಮಂಜುಳಾ ಶರ್ಮಾ, NS Rao, Ramakrishna, Balakrishna, Leelavathi, Umashree, Krishnegowda, Shanthamma, Dinesh, Archana, Keerthiraj ಮುಂತಾದವರು. ಡಾಕ್ಟ್ರೇ, ಒಲವಿನ ಉಡುಗೊರೆ, ನೀವು ಏನೇ ಆಗಲಿ ಟೈಟಲ್ ಟ್ರ್ಯಾಕ್ ಒಂದು ಬಾಯಿಗೆ ಬಂದೇ ಬರುತ್ತೆ ಫಸ್ಟು ಒಲವಿನ ಉಡುಗೊರೆ.
ಎಸ್ ಎಸ್, ಹೌದು ಹೌದು.
ಆ ಸಾಂಗ್ ಮತ್ತೆ ರೀಮೇಕ್ ಕೂಡ ಆಯಿತು, ರೀಮಿಕ್ಸ್, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ. ಫಸ್ಟು ಸರ್, 1987ರಲ್ಲಿ ತೆರೆ ಕಂಡಂಥ ಸಿನಿಮಾ ಒಲವಿನ ಉಡುಗೊರೆ, ಈ ಸಿನಿಮಾದ ವಿಶೇಷತೆ ಏನು ಅಂತ ನೀವೇ ತಿಳಿಸ್ಕೊಟ್ಬಿಡಿ ಫಸ್ಟ್.
ಟೈಟ್ಲೇ ವಿಶೇಷ, ಒಲವಿನ ಉಡುಗೊರೆ. ಇದು ಆ್ಯಕ್ಚುಲಿ ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು ಹೌದು, ಮತ್ತು ನಿರ್ಮಾಪಕರಿಗೆ ಸಂಬಂಧಪಟ್ಟಿದ್ದು ಹೌದು. ಒಲವಿನ ಉಡುಗೊರೆ ನಿರ್ಮಾಪಕರು ಅಂದರೆ ಪತ್ರಕರ್ತರು ಮತ್ತು ಪ್ರಚಾರಕರ್ತರು ಜೊತೆ ಸೇರಿಕೊಂಡು ಮಾಡಿರುವಂಥ ಒಂದು ಸಿನಿಮಾ ಇದು. ಸೊ ಅವರಿಗೆ ಕೊಟ್ಟ ಒಲವಿನ ಉಡುಗೊರೆ ಅಂಬರೀಷ್.
ಓ, ಅಂದರೆ ಯಾವ ರೀತಿ Free call sheet?
ಫ್ರೀ ಕಾಲ್ ಶೀಟ್ ಅಂತೇಳಿ. S, ಇಲ್ಲಿ ನಾನು ಮೊದಲು ಅವರ ಹೆಸರನ್ನು ಹೇಳ್ಬಿಡ್ತೀನಿ. ಯಾರು ಅಷ್ಟಲಕ್ಷ್ಮಿ ಚಿತ್ರಾಲಯ ಅಂತ ಇದೆಯಲ್ಲ, ಅದು ಎಂಟು ಮಂದಿ ನಿರ್ಮಾಪಕರು ಅಂತ.
ಹೌದು, ಲಾಂಛನ.
ಇಲ್ಲಿ 6-7 ಹೆಸರಿದೆ.
ಹೌದು.
ಬಟ್ ಆ ಲೇಡೀಸ್ ಯಾರಿದ್ದಾರೋ ಅವರ ಗಂಡಂದಿರು ಬೇರೆ ಇದ್ದಾರೆ. ಆ ಹೆಸರನ್ನು ಸೇರಿಸಿದರೆ ಅಷ್ಟಲಕ್ಷ್ಮಿ ಚಿತ್ರಾಲಯ ಅಂತ.
ಓ,
8 ಮಂದಿ ಪತ್ರಕರ್ತರು ಮತ್ತು ಪ್ರಚಾರಕರ್ತರು ಸೇರಿಕೊಂಡು ಮಾಡಿರುವಂಥ ಸಿನಿಮಾ. ಅದರಲ್ಲಿ ಎಂ ರಾಮನ್ ಪತ್ರಕರ್ತರು, ಹಿರಿಯ ಪತ್ರಕರ್ತರು, ಸಿನಿಮಾ ಪತ್ರಕರ್ತರು, ಚಿತ್ರಲೇಖ ಸಿನಿಮಾ ಪತ್ರಿಕೆ ಸಂಪಾದಕರವರು.
ಹೌದು, ಪತ್ರಕರ್ತರು, ಓ,
ಆಮೇಲೆ D V Sudhindra. D V Sudhindra ಗೊತ್ತಿರಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಪ್ರಚಾರಕರ್ತರು, ಸಿನಿಮಾದ ಪ್ರಚಾರವನ್ನು ಸೈಂಟಿಫಿಕ್ಕಾಗಿ ಇಂಟ್ರೊಡ್ಯೂಸ್ ಮಾಡಿದ ಮಹಾನ್ ವ್ಯಕ್ತಿಯವರು ಡಿ.ವಿ. ಸುಧೀಂದ್ರ ಅವರು. ಪದ್ಮ ಸುಧೀಂದ್ರ ಅವರ ಮಿಸ್ಸಸ್. ಗುರುಮೂರ್ತಿ, ಸುಧೀಂದ್ರಗೆ ಸಹಾಯಕ ಆಗಿರುವಂಥವರು ಗುರುಮೂರ್ತಿ ಅಂತ, ಮೂರ್ತಿ ಅಂತ ಇದ್ರಾಗ ರಾಮಮೂರ್ತಿ ಅಂತ ನಾವು ಕರಿತಾ ಇದ್ರು ಗುರುಮೂರ್ತಿ. ಸುಧೀಂದ್ರ ಅವರ ಸಹಾಯಕರಿದ್ದರು. ಡಿ ರಾಜೇಂದ್ರ ಬಾಬು ನಿರ್ದೇಶಕರು, ಅವರು ಪ್ರೊಡ್ಯೂಸರಲ್ಲೊಬ್ಬರು.
ನಿರ್ದೇಶಕರು.
ಮತ್ತು ಶಶಿಕಲಾ ಮತ್ತು ವಸಂತ ಅಂತೇಳಿ. ರಾಮಚಂದ್ರ ಅಂತ ಇದ್ದಾರೆ, ಅರಗಿಣಿಯಲ್ಲಿ ಈಗಲೂ ಇದ್ದಾರೆ ಅವರು, ರಾಮಚಂದ್ರ ಅಂತೇಳಿ. ಅವರೆಲ್ಲ ಒಟ್ಟು ಸೇರಿದರೆ ಅಷ್ಟಲಕ್ಷ್ಮಿ ಚಿತ್ರಾಲಯ ಅಂತ ಟೈಟಲ್ ಕೊಟ್ಟಿರೋದೇ ಲಾಂಛನಕ್ಕೆ ಆ ಕಾರಣಕ್ಕಾಗಿ. ಇಲ್ಲಿ ಅಂಬರೀಷ್ ಅವರ ಉಡುಗೊರೆ ಅಂತೇಳಿ ಹೇಳಿದೆ, ಒಲವಿನ ಉಡುಗೊರೆ ಪತ್ರಕರ್ತರಿಗೆ ಕೊಟ್ಟಂತ.
ಹೌದು ಹೌದು.
ಸೊ ಅಂಬರೀಷ್ ಅವರ ಹೃದಯ ವೈಶಾಲ್ಯತೆ ಎಷ್ಟು ಅಂದರೆ, ಪತ್ರಕರ್ತರ ಬಡತನ, ಸಿನಿಮಾ ಪತ್ರಕರ್ತರ, ಎಲ್ಲ ಪತ್ರಕರ್ತರಲ್ಲ, ಎಲ್ಲ ಪತ್ರಕರ್ತರು ರಿಚ್ ಆಗಿದ್ದಾರೆ, ಆರಾಮಾಗಿದ್ದಾರೆ. ಸಿನಿಮಾ ಪತ್ರಕರ್ತರ ಬಡತನವನ್ನು ನೋಡ್ಬಿಟ್ಟು ಫ್ರೀ ಕಾಲ್ ಶೀಟ್ ಕೊಟ್ಟು ಮಾಡಿದ ಸಿನಿಮಾ ಒಲವಿನ ಉಡುಗೊರೆ. ಇದಕ್ಕೆ ಒಂದು ಪರ್ಯಾಯವಾಗಿ ಬೇರೊಂದು ಸ್ಟೋರಿಯನ್ನು ನಾನು ಹೇಳ್ಬೋದು, ಎಲ್ಲೊಂದು ಕಡೆ ಹೇಳಿದ್ದೀನಿ. ಉಪೇಂದ್ರ ಅವರು ಯಾವುದೋ ಒಂದು ಎ ಸಿನಿಮಾನ ಅಥವಾ ಓಮ್ ಸಿನಿಮಾ ಯಾವುದೋ ಸಂಬಂಧಪಟ್ಟು ಒಂದು ನಾವು ಒಂದು 10 ಜನ ಪತ್ರಕರ್ತರನ್ನು ಸೇರಿಕೊಂಡು ಊಟ ಕೊಟ್ಟಿದ್ದರು. ಬನ್ನಿ ಸರ್, ನಂಗೆ ಖುಷಿಯಾಗಿದೆ, ಬನ್ನಿ ನನ್ನ ಜೊತೆ ಅಂತೇಳಿ ಕರೆಸಿದ್ರು. ಅವರು ಕರೆಸಿದ ಉದ್ದೇಶ ಏನು ಅಂತೇಳಿ ನನಗೆ ಗೊತ್ತಾದ್ದು ಆಮೇಲೆ. ಊಟ ಮಾಡ್ತಾ ಇರುವಂಥ, ಅಂದರೆ ಹೀಗೆ ಚಕ್ಲ ಮಕ್ಕಳು ಹಾಕಿ ಕೂತ್ಕೊಂಡಿದ್ರು.
ಹ್ಮ್.
ಅಣ್ಣವರ ಜೊತೆ ಊಟ ಕೂತ್ಕೊಂಡು ಹೇಗೆ ಕೂತ್ಕೊಳ್ತೀವೋ ಉಪೇಂದ್ರ ಹಾಗೆ ಕೂತ್ಕೊಂಡಿದ್ದು, ನಾವು ಸುತ್ತಲೂ ಕೂತ್ಕೊಂಡಿದ್ದೆವು, ಊಟ ಮಾಡ್ತಾಯಿದ್ವಿ. ಮಾಡ್ತಾ ಇರುವಾಗ ಅವರೊಂದು ಆಫರ್ ಮುಂದೆ ಇಟ್ಟರು. ನೋಡಿ, ನಾನು ಫ್ರೀ ಕಾಲ್ ಶೀಟ್ ಕೊಡ್ತೀನಿ, ನೀವು ಎಷ್ಟು ಜನ ಏನಿದ್ದಾರೋ ನೀವು ಅದು ಒಂದು ಸಿನಿಮಾ ಮಾಡಿ, ಒಂದು ಪೈಸೆ ನೀವು ಹಾಕಬೇಡಿ, ನನಗೆ ಹೆಸರಿದೆ, ಆ ಹೆಸರನ್ನ ಇಟ್ಕೊಂಡು ನಾನು ಅದು ಸಿನಿಮಾ ಕಂಪ್ಲೀಟ್ ಮಾಡೋಂಗೆ ನಾನು ವ್ಯವಸ್ಥೆ ಮಾಡ್ಕೊಳ್ತೇನೆ, ನೀವು ಚಿಂತೆನೇ ಮಾಡಬೇಡಿ, ನೀವು ಒಪ್ಕೊಳ್ಳಿ ಅಷ್ಟೇ ಅಂತ ಒಂದು ಆಫರ್, ಅದ್ಭುತವಾದ ಆಫರ್.
ಎಂತ ಆಫರ್ ಸರ್, ಯಾರು ಕೊಡ್ತಾರೆ ಸರ್ ಹಂಗೆ?
ಹೌದೌದು, ಯಾರು ಸಾಧ್ಯನೇ ಇಲ್ಲ. ಅದು ಬಡ್ಡಿಂಗ್ ಇದು ಹೆಸರು ಮಾಡಿದ್ದಾರೆ.
ಹೌದು,
ಸಣ್ಣ ಹುಡುಗ ಉಪೇಂದ್ರ, ಹೆಸರಿತ್ತು, ದುಡ್ಡು ಹಾಕೋರು ಖಂಡಿತ ಆಗ್ತಿದ್ದರು ಉಪೇಂದ್ರ ಅಂತೇಳಿ. ಸೊ ಒಂದು ಲಿಸ್ಟ್ ಮಾಡ್ಕೊಂಡು ಬನ್ನಿ, ನೀವು ಎಷ್ಟು ಜನ ಇದ್ದೀರಿ, ಇಲ್ಲಿ 10 ಜನ ಇದ್ದೀರಲ್ಲ, ಅವ್ರ ಲಿಸ್ಟ್ ಮಾಡ್ಕೊಂಡು ಬನ್ನಿ, ನಾನು ಅದನ್ನು ಮುಂದುವರ್ಸೋಣ ಅಂತೇಳಿ. ನಾವು ನೆಕ್ಸ್ಟ್ ಡೇ ಎಲ್ಲ ಕೂತ್ಕೊಂಡು ಲಿಸ್ಟ್ ಹಾಕಿದ್ದೀವಿ. ಲಿಸ್ಟ್ ಹಾಕಿದಾಗ ಇಲ್ಲಿ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ, ಆ ಪ್ರೆಸ್ ಮೀಟಿಗೆ ಬಂದರೆ ಅಷ್ಟೂ ಜನ ಎಲ್ಲ ಸೇರಿಸ್ಕೊಂಡು 80 ಜನ ಪತ್ರಕರ್ತ ಆಗಿಬಿಟ್ವಿ.
80 ಜನ.
ಹೌದು, ಹೆಸರು ಇಲ್ಲದವರು ಇಲ್ಲ ಇದ್ದವರು ಎಲ್ಲರೂ ಅಲ್ಲಿ ಸೇರ್ಕೊಂಡ್ಬಿಟ್ರು. ನಾನಿರ್ತೀನಿ, ನಾನಿರ್ತೀನಿ ಅಂತೇಳಿ. ಸೊ ಆ ಲಿಸ್ಟನ್ನು ಉಪೇಂದ್ರ ಕೊಟ್ಟಾಗ, ಗುರುಗಳೇ ಬಿಟ್ಟುಬಿಡಿ, ನಿಮಗೆ ಸಾಧ್ಯ ಇಲ್ಲ, ಇದನ್ನೆಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸುಮ್ಮನೆ ರೀ. ನಾನೇ ಒಂದು 7-8 ಮಂದಿ ಪತ್ರಕರ್ತರಿಗಾಗಿ ಉದ್ದೇಶ ಇಟ್ಟುಕೊಂಡು ಮಾಡಿರೋದು, ಹೇಳಿರೋದು, ಇದು ಇದು ಅದನ್ನು ಮೀರಿದೆ. 80 ಜನ ಸೇರಿಕೊಂಡ್ರೆ ಏನಾಗ್ಬೋದು ಕತೆ. ಸೊ ಅದು ಅಲ್ಲಿ ರೀಸೆಂಟಾಗಿ ಒಂದು ಪತ್ರಿಕಾಗೋಷ್ಠಿಗೆ, ಇದಕ್ಕೆ ಪ್ರೆಸ್ ಮೀಟಿಗೆ ಹೈದರಾಬಾದಿಗೆ ನಮ್ಮನ್ನು ಕರೆಸಿದ್ರು, ಕಬ್ಜಾ ಸಿನಿಮಾ ಪ್ರೆಸ್ ಮೀಟಿಗೆ. ಅಲ್ಲಿ ಕೂತ್ಕೊಂಡಾಗಲೇ ಹೇಳಿದ್ರು, ಗುರುಗಳೇ ಬನ್ನಿ ನೋಡಿ, ನಾನೊಂದು ಆಫರ್ ಕೊಟ್ಟಿದ್ದೇನೆ ಇಲ್ವಾ ಅಂತೇಳಿ ನೆನಪಿಸಿದ್ರು. ಅಷ್ಟು ವರ್ಷಗಳ ನಂತರ ಆಫರ್ ಕೊಟ್ಟಿದ್ದೆ, ಅದು ನೀವು ನೀವಾಗೆ ಕಳ್ಕೊಂಡ್ರಿ ಅಂತೇಳಿ. ಈಗ ಈಗ ಕೊಡಿ,
ಈಗ ಕೊಡ್ತಾರ?
ಸಾಧ್ಯನೇ ಇಲ್ಲ. ಅವರನ್ನು ಹಾಕಿ ಸಿನಿಮಾ ಮಾಡಲಿಕ್ಕೆ ಪತ್ರಕರ್ತರಿಗೆ ಸಾಧ್ಯ ಇಲ್ಲ. ಅಂಥ ಒಂದು ಆಫರ್ ಕೊಟ್ಟ ಇವರು ಅಂಬರೀಷ್.
ಅಲ್ಲ ಸರ್, ಯಾವ ಕಾರಣಕ್ಕೆ ಈ ರೀತಿ ಕೊಡಬೇಕು ಅಂತ ಅಂದ್ರೆ ಆ ಪತ್ರಕರ್ತರು ಅವರು ಇನ್ನು ಸ್ವಲ್ಪ ಫೈನಾನ್ಷಿಯಲಿ ಮುಂದೆ ಬರಲಿ ಅಂತ.
ಹಾಂ, ಮುಂದೆ ಅದೊಂದು ಉದ್ದೇಶ. ಆಮೇಲೆ ನನ್ನ ಬೆಳವಣಿಗೆಗೆ ಹಿನ್ನೆಲೆಯಲ್ಲಿ ನಿಂತವರು ನೀವು.
ಹಾಂ,
ನಾನು ಈಗ ಏನಾಗಿದ್ದೇನೋ ಅದಕ್ಕೆ ನೀವೇ ಕಾರಣ, ನೀವು ಬರೆದಿರೋ ಆರ್ಟಿಕಲ್ ಕಾರಣ, ನೀವು ಪ್ರಿಂಟ್ ಮಾಡಿರೋ ಫೋಟೋಗಳೇ ಕಾರಣ. ಆ ಕಾರಣಕ್ಕಾಗಿ ನಿಮಗೆ ನಾನು ಒಂದು ಫ್ರೀ ಆಫರ್ ಕೊಡ್ತಾ ಇದ್ದೇನೆ, ಫ್ರೀ ಇದು ಕಾಲ್ ಶೀಟ್. ನೀವು ದುಡ್ಡು ಹಾಕಬೇಡಿ, ದುಡ್ಡು ನನ್ನ ಹೆಸರು ಹೇಳಿದರೆ ಅದು ಅಹಂಕಾರದ ಮಾತಲ್ಲ, ಅದು ಆಗ ನಡೀತಿತ್ತು. ಉಪೇಂದ್ರ ಹೇಳಿದ್ದು ಅಹಂಕಾರದ ಮಾತಲ್ಲ, ನಡೀತಿತ್ತು.
ನಿಜ.
ಅಂಬರೀಷ್ ಹೇಳಿದ್ದು ಅದು ಕಾರ್ಯಗತ ಆಯಿತು ಅಷ್ಟೇ. ಅಂದರೆ 8 ಜನ, ಅಷ್ಟ ಲಕ್ಷ್ಮೀ ಚಿತ್ರಾಲಯ, ಅಷ್ಟು ಜನ ಸೇರ್ಕೊಂಡು ಮಾಡಿರೋ ಸಿನಿಮಾ ಇದು.
ಪತ್ರಕರ್ತರೇ ಸೇರಿ ಮಾಡಿದ್ರೆ ಎಷ್ಟು ಖುಷಿ ಇರುತ್ತಲ್ಲ ಅವ್ರಿಗೆ.
ಹೌದೌದು. ಅದರಲ್ಲಿ ಶ್ಯಾಮಸುಂದರ ಕುಲಕರ್ಣಿ ಅವರು ಪತ್ರಕರ್ತರೆ, ಅವರು ಇದಕ್ಕೆ ಹಾಡು ಬರೆದರು.
ಗೀತ ರಚನೆ, ಹಾಂ ಕರೆಕ್ಟ್.
ಹೌದು, ಹಾಡು ಬರೆದರು. ಅದು ಅವರ ಬಗ್ಗೆ ಬೇರೆ ಸ್ಟೋರಿ ಇದೆ, ಆಮೇಲೆ ಮಾತಾಡೋಣ.
ಆ ಸರ್ ಅದನ್ನು
ಒಲವಿನ ಹುಡುಗರು ಟೈಟಲ್ ಸಾಂಗ್ ಬರೆದವರೇ ಅವರು.
ಟೈಟಲ್ ಸಾಂಗ್ ಎಷ್ಟು ಫೇಮಸ್ಸು ಸರ್ ಸಾಂಗ್,
ಹೌದೌದು, ಒಲವಿನ ಹುಡುಗ ಫೇಮಸ್. ಅದು ಅದು ಎಲ್ಲೇ ಒಂದು ಆರ್ಕೆಸ್ಟ್ರಾದಲ್ಲಿ ಅದು ಆಡದಿದ್ದರೆ ಆರ್ಕೆಸ್ಟ್ರಾ ಕಂಪ್ಲೀಟ್ ಆಗೋಲ್ಲ ಅಂತ ಹಾಡು
ನಿಜ. ಅಂಬರೀಷ್ ಅವರ ಮೋಸ್ಟ್ಲಿ ಟಾಪ್ 5 ಸಾಂಗ್ಸ್ ಅಂದರೆ ಇದೊಂದು ಸಾಂಗ್ ಇರುತ್ತೆ ಸರ್.
ಇದೊಂದು ಸಾಂಗ್ ಖಂಡಿತ.
1987 ಬಂದಂಥ ಈ ಸಿನಿಮಾ, ಅದಕ್ಕೆ ಆ ಟೈಮಲ್ಲಿ ಅಂಬರೀಷ್ ಅವ್ರಿಗೆ ಒಂದು ದೊಡ್ಡ ಲೆವೆಲ್ ಇತ್ತು. Because ಅವರು ನಮ್ಮ ಖ್ಯಾತ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್ ಅವ್ರ ಸಿನಿಮಾಗಳ ವರ್ಕ್ ಮಾಡಿ ಬಂದಂಥವ್ರು.
ಹೌದು, ಹ್ಞೂ, ಹೌದು ಹೌದು ಹೌದು.
ಸೊ ಡಿಮ್ಯಾಂಡ್ ಅಂತೂ ಕಮ್ಮಿ ಏನಿರಲ್ಲ, ಜಾಸ್ತಿ ಡಿಮ್ಯಾಂಡ್ ಇರುತ್ತೆ ಅಂಬರೀಷ್ ಅವ್ರಿಗೆ ಅಂತ. ಆದರೆ ಈ ಸಿನಿಮಾ ಮಾಡಿದಾಗ ಈ ಕತೆ ಫಸ್ಟ್ ಆಫ್ ಆಲ್ ಓಕೆ ಆಗಿದ್ದಂಗೆ ಈ ಕತೆಗೆ ಯಾರು ಕೊಟ್ಟಿದ್ದು?
ಕತೆ, ಈ ಕತೆ ಕೇಳಿ ಕತೆಯ ಬಗ್ಗೆ ವಿಷಯ ಗೊತ್ತಾಗಿ ಗಾಂಧಿನಗರ ಗಹಗಹಿಸಿ ನಗ್ತಾ ಅಂದ್ರಲ್ಲ, ಇದನ್ನು ಈ ಸಾಫ್ಟ್ ಸಬ್ಜೆಕ್ಟನ್ನೆಲ್ಲ ಅಂಬರೀಷನ ಕೈಯಲ್ಲಿ ಮಾಡಿಸೋದ? ಒಲವಿನ ಉಡುಗೊರೆ, ರಕ್ತದಲ್ಲಿ ಬರೆಯುವಂಥ ಪ್ರೇಮ ಪತ್ರ ಇರುವಂಥ ಸಿನಿಮಾನ ಸ್ಟೋರಿಯ ಅಂಬರೀಷ್ ಜೋರಾಗಿ ನಕ್ಬಿಟ್ರು, ಎಲ್ಲರೂ ನಕ್ಬಿಟ್ರು.
ಅದು ಪತ್ರಕರ್ತರು ಮಾಡ್ತಾ ಇರೋದು, ಅದು ಫ್ರೀ ಕಾಲ್ ಶೀಟ್, ಇದು ಸಾಧ್ಯನಾ ಅಂತೇಳಿ. ಆದರೆ ಅದಕ್ಕೆ ಯಾರೂ ಕೇರ್ ಮಾಡಿಲ್ಲ ಆ ಕಾಮೆಂಟ್ಗಳಿಗೆ. ಅಂಬರೀಷ್ ಕೂಡ, ಅಂಬರೀಷ್ಗೆ ತಲೆಬಿಸಿ ಆಗಿದ್ದು ನಿಜ, ಯಾಕೆ ಹೀಗೆಲ್ಲ ಮಾತಾಡ್ಬಿಟ್ರು, ಯಾಕೆ ಎಲ್ಲ ಎಲ್ಲ ಬರೆದ್ರು ಅದನ್ನು. ಇದು ಈ ಥರ ಒಬ್ಬ ಸಾಫ್ಟ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಅಂಬರೀಷ್, ರೆಬಲ್ ಸ್ಟಾರ್, ಆಗ ರೆಬಲ್ ಸ್ಟಾರ್ ಆಗಿರಲಿಲ್ಲ, ಇದ್ದರೂ ಕೂಡ ಅಂಥ ಕ್ಯಾರೆಕ್ಟ್ರನ್ನ ಅಂಬರೀಷನ್ನು ಹಾಕ್ಕೊಂಡು ಈ ಸಿನಿಮಾ ಗೆಲ್ಲಲಿಕ್ಕೆ ಸಾಧ್ಯನಾ ಅಂತೇಳಿ. ಬಟ್ ಗೆದ್ದುಬಿಡ್ತು, 100 ಡೇಸ್ ಓಡ್ತು ಸಿನಿಮಾ.
ಅಂದರೆ ಒಳ್ಳೆ ಕಲೆಕ್ಷನ್ ಅಂತೂ ಆಗಿದೆ ಸಿನಿಮಾ.
ಹೌದೌದೌದು, ದುಡ್ಡು ಮಾಡಿದ್ದಾರೆ. ಅಷ್ಟು ಪತ್ರಕರ್ತರಿಗೆ ಶೇರು ಹೋಗಿದೆ. ಆ ಶೇರಿಂದ ಅವರು ಶ್ರೀಮಂತರಾದರು ಅಂತ ಹೇಳಲಿಕ್ಕಾಗಲ್ಲ.
ಅದೇ ಒಂದು ಒಳ್ಳೆ ಸಿನಿಮಾ ಕೊಟ್ವಿ ಏನೋ ಒಂದು ಖುಷಿ ಇರುತ್ತೆ.
ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿರೋ ಸಿನಿಮಾ, ತುಂಬ ಒಳ್ಳೆ ಉಡುಗೊರೆ ಅಂಬರೀಷ್ ಕಡೆಯಿಂದ ಪತ್ರಕರ್ತರು ಪ್ರಚಾರಕರ್ತರಿಗೆ ಸಿಕ್ಕಂಥ ಒಲವಿನ ಉಡುಗೊರೆ
ಆ್ಯಂಡ್ ಈ ಎಲ್ಲ ಟೀಮಿಂದ ಸಿಕ್ಕಂಥ ಜನರಿಗೆ ಸಿಕ್ಕಂಥ ಒಂದು ಒಳ್ಳೆ ಉಡುಗೊರೆ.
ಉಡುಗೊರೆ ಖಂಡಿತ.
ಡಾಕ್ಟ್ರೆ, ನನಗೆ ಯಾವಾಗಲೂ ಇದೊಂದು ಕನ್ಫ್ಯೂಷನ್ ಇದೆ. ಡಿ ರಾಜೇಂದ್ರ ಬಾಬು ಅವರು ನಿರ್ದೇಶಕರು, ಇವ್ರ ಹೆಸರು ರಾಜೇಂದ್ರ ಸಿಂಗ್ ಬಾಬು ಅವರು. ಈ ಹೆಸರುಗಳು, ಈ ಬಾಬು, ಈ ರಾಜೇಂದ್ರ ಅನ್ನೋದೇ ಈ ಹೆಸರು ಹೆವಿ ಕನ್ಫ್ಯೂಷನ್ ನನಗೆ. ಯಾರ್ಯಾರು ಯಾರು ಯಾವ ಸಿನಿಮಾ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ನನಗೆ ಈ ಡಿ ರಾಜೇಂದ್ರ ಬಾಬು ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಆಸೆ. ಸೊ ಅವ್ರ ಫೋಟೋ ನೋಡ್ರೆ ನನಗೂ ನೆನಪಾಗೋದು. ಸೊ ಒಂದ್ಸಲ ಅವ್ರ ಫೋಟೋ ನೋಡ್ಕೊಂಡು ಬಂದ್ಬಿಡ್ತೀನಿ. ಸೊ ವೀಕ್ಷಕರು ಕನ್ಫ್ಯೂಷನ್ ಇರ್ಬೋದು, ಈಗ ನೀವು ಹೇಳೋದ್ಮೇಲೆ ಕ್ಲಿಯರ್ ಆಗುತ್ತೆ. ಡಾಕ್ಟ್ರೆ, ಈ ಕೆಲವೊಂದು ಹೆಸರುಗಳು ಹೆವಿ ಟೆನ್ಷನ್ ಕೊಡುತ್ತೆ, ಕನ್ಫ್ಯೂಷನ್ ಕೊಡುತ್ತೆ ನನಗೆ. ರಾಜೇಂದ್ರ ಸಿಂಗ್ ಬಾಬು ಅವರು, ರಾಜೇಂದ್ರ ಬಾಬು ಅವರು, AR Babu ಅವರು, ದಿನೇಶ್ ಬಾಬು ಅವರು.
ಓಹೋ,
ಸೊ ಎಲ್ಲ ಬಾಬುಗಳನ್ನ ಎಲ್ಲಿಂದ ಕರ್ಕೊಂಬರೋದು? ಆ್ಯಂಡ್ ಅವ್ರ ಫೋಟೋ ನೋಡಿದ್ರೆ ನಂಗೆ ಕ್ಲಿಯರಾಗಿ ಅರ್ಥ ಆಗೋದು ಯಾರ್ಯಾರು ಯಾರ್ಯಾರು ಅಂತ. ಸೊ ಎಸ್ಪೆಷಲಿ ನಾನು ಡಿ ರಾಜೇಂದ್ರ ಬಾಬು ಅವ್ರ ಬಗ್ಗೆ ತಿಳ್ಕೊಳ್ಳೋವಂಥ ಆಸೆ ಡಾಕ್ಟ್ರೆ.
ಎಸ್ ಎಸ್ ಎಸ್. ಸಾಮಾನ್ಯವಾಗಿ ಆ ಎರಡು ಹೆಸರು ಇದ್ದ ಕನ್ಫ್ಯೂಷನ್ ಆದಾಗ ಒಬ್ಬರು ಹೆಸರು ಚೇಂಜ್ ಮಾಡ್ಕೊಳ್ತಾರೆ, ರವಿಚಂದ್ರನ್ ಅಂತೇಳಿ, ರವಿಚಂದ್ರನ್.
ಹಾಂ, ರವಿಚಂದ್ರನ್.
ಹಾಂ, ಇನ್ನೊಬ್ಬರು ರವಿಚಂದ್ರನ್ ಇದ್ದರು.
ಇನ್ನೊಬ್ರು ಇದ್ರಾ?
ಹೌದೌದು. ಅವರು ಆಮೇಲೆ ಅವರನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ನಾನೇ. ಅಂದರೆ ರವಿ ಕಿರಣ್ ಅಂತ ಆಮೇಲೆ ಚೇಂಜ್ ಮಾಡ್ಕೊಂಡು ಹೆಸರು ಚೇಂಜ್ ಮಾಡಿದ್ದು ರವಿಕಿರಣ್ ಅಂದರೆ ಕಿರುತೆರೆಯ ತಾರೆ ಆತ, ದೊಡ್ಡ ನಿರ್ಮಾಪಕ.
ರವಿ ಕಿರಣ್. ಓ
ಅವರು ನಟರಾಗಿ ಅವರು ಮತ್ತು ವಿಶ್ವವಿಜೇತ್ ಉದಯ್ ಕುಮಾರ್ ಅವರ ಮಗ ಇಬ್ಬರು ಸಿನಿಮಾಕ್ಕೆ ಎಂಟ್ರಿ ಪಡೆಯುವಾಗ ನಾವೊಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಿದೆವು. ಮಾಡಿ ಹುಡುಗರ ಒಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಿ, ಸೊ ಸಣ್ಣ ಪ್ರಚಾರ ಸಿಗುತ್ತೆ, ನಿಮಗೆ ಉಪಯೋಗಕ್ಕೆ ಬರ್ತದೆ ಅಂತೇಳಿ ಅಲ್ಲಿ ಬಸವೇಶ್ವರ ಸರ್ಕಲ್ನಲ್ಲಿ ಒಂದು ಹೋಟೆಲ್ನಲ್ಲಿ ವ್ಯವಸ್ಥೆ ಮಾಡಿದ್ದು ನಾನೇ. ಅಲ್ಲಿ ತುಂಬ ಪ್ರಚಾರ ಸಿಗ್ತವರಿಗೆ, ಪಾಪ ಖುಷಿ. ಆ ಸಿನಿಮಾಕ್ಕಿಂತ ಸಿನಿಮಾ ಅವಕಾಶ ಸಿಕ್ಕಿದ್ರಿಂದ ಹೆಚ್ಚು ಅವರಿಗೆ ಖುಷಿಯಾಗ್ಬಿಡ್ತು ಆ ಪ್ರಚಾರ ನೋಡ್ಬಿಟ್ಟು. ಅದು ಆ ಟೈಮ್ನಲ್ಲಿ ನೀ ರವಿಚಂದ್ರನ್ ಇಬ್ಬರಿದ್ದಾರೆ, ಒಬ್ಬರು ಆಲ್ರೆಡಿ ಇದ್ದಾರೆ, ಅದನ್ನು ಮೀರಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಸೊ ರವಿಕಿರಣ್ ಅಂತ ಚೇಂಜ್ ಮಾಡ್ಕೊಂತ ರವಿಕಿರಣ್ ಅದು ಆಮೇಲೆ.
ಅರೆ ಡಾಕ್ಟ್ರೆ, ಇನ್ನೊಂದು ಹೊಸ ಕನ್ಫ್ಯೂಷನ್ ಶುರು ಮಾಡಿದ್ರಿ ನೀವು. ಈ ರವಿ ಕಿರಣ್ ಅನ್ನೋ ಹೆಸರು ನಾನು ನೋಡಿದ್ದೀನಿ ಮುಂಚೆ, ಸೀರಿಯಲ್ಸ್ ಎಲ್ಲ ನೋಡಿದ್ದು ಚಿಕ್ಕವನಿದ್ದಾಗ ಟಿವಿಯಲ್ಲಿ.
ಹಾಂ, ಹೌದು
ಅದೇ ರವಿ ಕಿರಣೇನಾ? ಕರ್ಲಿ ಹೇರ್ಸ್, ಗುರು ಕಿರಣ್ ಅವರ ಕಸಿನ್
ಹೌದು. ಅವರಿಗೂ ಗುರುಕಿರಣ್ಗೂ ಯಾವ ಸಂಬಂಧನೂ ಇಲ್ಲ.
ಇಲ್ವಾ?
ಕರ್ಲಿ ಹೇರ್ ಬಿಟ್ಟರೆ ಅವರು ಬೇರೆ, ಇವರು ಬೇರೆನೇ.
ನಾನು ನಿಜ ಇಬ್ರು ಅಣ್ಣ ತಮ್ಮಂದಿರು ಅನ್ಕೊಂಡಿದ್ದೆ, ರವಿಕಿರಣ್.
ಇಲ್ಲ ಇಲ್ಲ, ಹೆಸರನ್ನ ಕನ್ಫ್ಯೂಷನ್ ಇನ್ನೊಂದು ಮಜಲಿಗೆ ಬಂದುಬಿಟ್ರಿ ನೀವು, ಅದಲ್ಲ. ಆಮೇಲೆ ನಾವು ರಾಜೇಂದ್ರ ಸಿಂಗ್ ಬಾಬು ಅವರು ಚೇಂಜ್ ಮಾಡ್ಕೊಳ್ಳಿಲ್ಲ, ಇಬ್ಬರೂ ಚೇಂಜ್ ಮಾಡ್ಕೊಳ್ಳಿಲ್ಲ. ವಿಶೇಷ ಏನಂದರೆ SV Rajendra Singh Babu ಅವರ ಶಿಷ್ಯ, ಅವರು ಡೈರೆಕ್ಷನ್ನಲ್ಲಿ ಇವರು ಸಹಾಯಕರಾಗಿ ಕೆಲಸ ಮಾಡಿದ್ದಾರೆ. ಡಿ ಬಾಬು ಅಂದರೆ ರಾಜೇಂದ್ರ ಬಾಬು.
ಯಾರು? ಡಿ ಬಾಬು, ರಾಜೇಂದ್ರ ಬಾಬು,
ನಾವು ಅದಕ್ಕೆ ಯಾರಿಗೂ ಕನ್ಫ್ಯೂಸ್ ಆಗೋದು ಬೇಡ ಅಂತ ಪತ್ರಕರ್ತ ನಾವು ಡಿ ಬಾಬು ಅಂತೇಳಿ ಮಾಡ್ತಾಯಿದ್ವಿ, ಅವರು ಸಿಂಗ್ ಬಾಬು.
ಡಿ ಬಾಬು. ಇವಾಗ ಹೆಂಗಾಗಿದೆ ಅಂದ್ರೆ ನಾನೇ ಫುಲ್ ಕನ್ಫ್ಯೂಷನ್ ಕೂತ್ಕೊಂಡ್ಬಿಟ್ಟಿದ್ದೀನಿ. ಯಾರು ಗುರುಕಿರಣ್, ಯಾರು ರವಿಕಿರಣ್, ಯು ಬಾಬು ಯಾರು, ಎಸ್ ಬಾಬು ಯಾರು, ಡಿ ಬಾಬು ಯಾರು.
ಇಷ್ಟು ವಿವರಣೆ ಕೊಟ್ಟೆಪ್ಪ, ಇನ್ನೂ ಕನ್ಫ್ಯೂಸ್ ಆಗಿಬಿಟ್ರೆ
ಓಕೆ, ಇಲ್ಲ ಈಗ ಶೋ ಮುಗಿದ್ಮೇಲೆ ಪಕ್ಕ ನಿಮ್ಮ ಜೊತೆ ಕೂತ್ಕೊಂಡು ಎಲ್ಲ ಫೋಟೋಸ್ ನೋಡಿ ಹೇಳ್ತೀನಿ.
ಎಸ್ ಎಸ್ ನಾವು ಬರಿತಾ ಇದ್ದಿದ್ದು ಡಿ ಬಾಬು ಅಂದರೆ D Rajendra Singh Babu, Singh Babu, SV Rajendra Singh Babu ಅವರು ಅಂತೇಳಿ.
ಹಾಂ, ಹ್ಞೂ,
ಅವರ ಜೊತೆ ಇವರು ಕೆಲಸ ಮಾಡಿದ್ದವರು ಡಿ ಬಾಬು, ಕೆಲಸ ಕಲ್ತಿದ್ದು ಹೌದು ಡಿ ಬಾಬು. ಬಟ್ ಒಂದು 4-5 ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ ಅವರು. ಹೆಚ್ಚು ಕಮ್ಮಿ ಎಲ್ಲ ಇದೆ ರೀಮೇಕೆ, ರಾಮಾಚಾರಿ, ಅಸಂಭವ, ರವಿಚಂದ್ರನ್ ಸಿನಿಮಾಗಳೆಲ್ಲ ಡೈರೆಕ್ಟ್ ಮಾಡಿದ್ದಾರೆ.
ಓ,
ಸೂಪರ್ ಡೂಪರ್ ಹಿಟ್ ಎಲ್ಲ ಸಿನಿಮಾಗಳು. ಸೊ ಹಾಗೆ ಆದ್ದರಿಂದ ಇಬ್ಬರೂ ದೊಡ್ಡ ಹಿಟ್ಟು ಕೊಟ್ಟಿರೋದ್ರಿಂದ ಇಬ್ಬರೂ ಹೆಸರು ಚೇಂಜ್ ಮಾಡಬೇಕಾದ ಅವಶ್ಯಕತೆ ಬರಲಿಲ್ಲ. ನಾವು ಗುರುತಿಸ್ಬಿಟ್ವಿ ಆಲ್ರೆಡಿ ಡಿ ಬಾಬು ಮತ್ತು ಸಿಂಗ್ ಬಾಬು ಅಂತೇಳಿ.
ಹ್ಞೂ,
ಅದು ಭಾರಿ ಖುಷಿ ಆಯ್ತು ಅವರಿಗೆ, ಓ ಅಲ್ಲಾದರೂ ಬಾಬು ವ್ಯತ್ಯಾಸ ಆಗಿದೆ ಅಲ್ಲ ಅಂತೇಳಿ. ಆಮೇಲೆ ದಿನೇಶ್ ಬಾಬು, ಅಮೃತವರ್ಷಿಣಿ ಬಾಬು ಅಷ್ಟೇ.
ಹಾಂ ಹೌದು.
AR Babu, hello ಯಮ್ಮ ಬಾಬು. ಯಾವ ಬಾಬುವನ್ನು ಇನ್ನೂ ಕನ್ಫ್ಯೂಸ್ ಆಗಬಾರ್ದು, ನಾವು ಮುಂದೆ ಹೋಗಲೇಬೇಕು.
ಇಲ್ಲ, ನನಗೊಂದು ಐಡಿಯಾ ಬಂತು ಡಾಕ್ಟ್ರ್. ಈಗ ನನಗೂ ಕನ್ಫ್ಯೂಷನ್, ನಾನು ಕನ್ಫ್ಯೂಷನ್ ಇದ್ದೀನಿ, ಆಡಿಯನ್ಸು ಕನ್ಫ್ಯೂಷನ್ ಇರ್ತಾರೆ. ಎಲ್ಲರದ್ದು ಒಂದ್ಸಲ ಫೋಟೋ ಹಾಕ್ಬಿಟ್ಟೆ, ಅವಾಗ ಎಲ್ಲರಿಗೂ ಕ್ಲಾರಿಟಿ ಸಿಕ್ಬಿಡುತ್ತೆ.
ಅದು ಕ್ಲಾರಿಟಿ ಸಿಕ್ಬಿಡ್ತದೆ, ತೊಂದರೆ ಇಲ್ಲ, ಆಗ್ಬೋದು.
ಓಕೆ ಡಾಕ್ಟ್ರ್, ಈ ಸಿನಿಮಾ ಒಲವಿನ ಉಡುಗೊರೆ, ಡಿ ರಾಜೇಂದ್ರ ಬಾಬು ಅವರ ಒಂದು ಸ್ಟೋರಿ ಹೇಳ್ತಿದ್ರಿ ನೀವು, ಅವರೊಂದು ಅಷ್ಟಲಕ್ಷ್ಮಿ ಆ ಚಿತ್ರಾಲಯದಿಂದ ಬಂದಂಥದ್ದು.
ಎಸ್, ಹಾಂ, ಎಸ್, ಹೌದು.
ಆದರೆ ಈ ಕತೆ ಹ್ಞೂ
ಆ ಬಾಬುಗೂ ಡಿ ರಾಜೇಂದ್ರ ಬಾಬು ಅವರಿಗೂ ಪತ್ರಕರ್ತರಿಗೂ ಬಿಡದ ಸ್ನೇಹ, ಅದ್ಭುತವಾದ ಸ್ನೇಹ ಇತ್ತು. ಸೊ ಅದಕ್ಕೆ ರಾಮನ್, ಎಂ ರಾಮನ್ ಅವರು ಮುಖ್ಯ ಭೂಮಿಕೆಯಲ್ಲಿರುವಂಥವ್ರು, ಹಿರಿಯ ಪತ್ರಕರ್ತರು. ರೂಪಲೇಖ ಅಂತೇಳಿ ನಾನು ವರ್ಕ್ ಮಾಡ್ತಾಯಿದ್ದೆ. ನನ್ನ ಒಂದು ಹಂತದ ಗುರುಗಳು ಹೋದವರು. ಎದುರು ಮನೆ ಮೀನಾಕ್ಷಿ ಆ ಸಿನಿಮಾನ ಪ್ರೊಡ್ಯೂಸ್ ಮಾಡಿದವರೇ. ಶಶಿಕುಮಾರ್ ಇರಬೇಕು ಅಂತ ಪಕ್ಕ ಇದಾಗಿಲ್ಲ. ಪುರುಷೋತ್ತಮ್ ಪೈಕ, ಉಮಾಶ್ರೀ ಎಲ್ಲ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಅದು ಪ್ರೊಡ್ಯೂಸ್ ಮಾಡಿದವರೇ. ಅವರಿಗೆ ಅಂಥದ್ದೇನು ದುಡ್ಡೇನು ಬಂದಿಲ್ಲ. ಬಟ್ ಹೀಗೆ ಪತ್ರಕರ್ತರಾಗಿದ್ದುಕೊಂಡು ನಿರ್ಮಾಪಕರಾಗೋಣ ಅಂತ ಬಂದವರು. ಆಮೇಲೆ ನಾರಾಯಣ ಸ್ವಾಮಿ, KS Narayana Swamy ಅಂತೇಳಿ ಕನ್ನಡಪ್ರಭದ ಚಿತ್ರಪ್ರಭ ಅಂತ ಬರ್ತದಲ್ಲ, ಈಗ ಬರ್ತಾಯಿದೆ ಸಿನಿಮಾ ಪುಟ, ಅದನ್ನು ಹುಟ್ಟು ಹಾಕಿದವರು ಆ KS Narayana Swamy. ಅವರು ಇನ್ವಾಲ್ವ್ ಆದರು. ಇನ್ನೊಬ್ಬರು ಸಿನಿಮಾದಲ್ಲಿ ಇನ್ವಾಲ್ವ್ ಆದರು, ಪ್ರೊಡ್ಯೂಸರ್ ಆದರು, ಅವರ ಕತೆ ಸಿನಿಮಾ ಆಯಿತು, ಪ್ರೊಡ್ಯೂಸರ್ ಆದರು. ಆಮೇಲೆ ಸುಬ್ಬರಾವ್, VN Subbarao ಅಂತೇಳಿ, ಅವರು ಆಲ್ ಇಂಡಿಯಾ ಲೆವೆಲ್ನ ಪತ್ರಕರ್ತರು, ನಮಗೆ ಸಿನಿಮಾ ಪತ್ರಕರ್ತರು ಅಂತೇಳಿ ಪರಿಚಯ. ಅವರು ಕೂಡ ಪ್ರೊಡಕ್ಷನ್ನಲ್ಲಿ ಬಂದರು. ಸೊ ಹೀಗೆ ಪತ್ರಕರ್ತರೆಲ್ಲರೂ ಹೆಚ್ಚು ಕಮ್ಮಿ ಆ ಟೈಮಿನ ಹಿರಿಯ ಪತ್ರಕರ್ತರೆಲ್ಲ ಬಂದರೂ ಕೂಡ ತುಂಬ ದುಃಖದಿಂದ ಹೇಳಬೇಕಾದ್ರೆ ಒಂದು ಸೈಕಲ್ ಕೂಡ ಪರ್ಚೇಸ್ ಮಾಡಲಿಕ್ಕಾಗಿಲ್ಲ.
ಓ,
ಬಸ್ ಇಟ್ಕೊಂಡು ಓಡೋದು, ಆಟೋ ಇಟ್ಕೊಂಡು ಹೋಗ್ತಾಯಿದ್ರು. ಒಂದು ಕಾರ್ನ ಕನಸೇ ಇಲ್ಲ ಅವರಿಗೆ, ಆಗಿಲ್ಲ, ಕಲ್ಪನೆಯೇ ಬಂದಿಲ್ಲ ಅವರಿಗೆ, ಬೇಕು ಅಂತ ಅನಿಸಿಲ್ಲ, ಯಾಕೋ ಗೊತ್ತಿಲ್ಲ. ಈಗಿನ ಪತ್ರಕರ್ತರು BMW ಓಡಾಡೋಂಥ ಸಿನಿಮಾ ಪತ್ರಕರ್ತರೆಲ್ಲ ಇದ್ದಾರೆ. ಅದು ಬಿಟ್ಟಕ್ಕೆ ಅದು ಅಲ್ಲ.
ಆ್ಯಂಡ್ ಆದರೆ ಬಹಳಷ್ಟು ಪತ್ರಕರ್ತರು ಸಿನಿಮಾಗೆ ಪ್ರೊಡ್ಯೂಸರ್ ಆಗಿದ್ದಂತೂ ಸುಳ್ಳಲ್ಲ.
ಪ್ರೊಡ್ಯೂಸರ್, ಬರವಣಿಗೆ, ಗೀತರಚನೆ ಎಲ್ಲದಲ್ಲೂ ತೊಡಗಿಕೊಂಡಿದ್ದರು.
ಸಿನಿಮಾ ರಂಗದಲ್ಲಿ ಕಾಲಿಟ್ಟಿದ್ರು.
ಹೌದು, ಈಗಲೂ ಇದ್ದಾರೆ, ಸಣ್ಣ ಸಣ್ಣ ಹುಡುಗರೆಲ್ಲ ಇದ್ದಾರೆ ಫೀಲ್ಡಲ್ಲಿ. ತುಂಬ ಯತಿರಾಜ್ ಅಂತ ಆ್ಯಕ್ಟ್ ಮಾಡ್ತಾಯಿದ್ದಾರೆ, ಅವರು ಪತ್ರಕರ್ತರು, ಮೂಲತಃ ಪತ್ರಕರ್ತರು, ಆ್ಯಕ್ಟ್ ಮಾಡ್ತಾಯಿದ್ದಾರೆ, ಡೈರೆಕ್ಟ್ ಮಾಡ್ತಾಯಿದ್ದಾರೆ, ಸೀರಿಯಲ್ನಲ್ಲಿದ್ದಾರೆ. ಎಸ್, ಅದು ಪರಸ್ಪರ ಇನ್ವಾಲ್ವ್ ಆಗಿದ್ದಾರೆ.
ಇನ್ನು ಡಾಕ್ಟ್ರೆ, ಇಂಥ ಒಳ್ಳೆ ಒಂದು ಸ್ಟೋರಿ ಇರುವಂಥ ಸಿನಿಮಾ ಒಲವಿನ ಉಡುಗೊರೆ. ಈ ಸಿನಿಮಾದಲ್ಲಿ ನಮಗೆ ಮುಖ್ಯ ಭೂಮಿಕೆಯಲ್ಲಿ ಅಂಬರೀಷ್ ಅವರು ಇರ್ತಾರೆ. ಹಾಗೆಯೇ ಅವ್ರ ಜೊತೆ ಇನ್ನೊಬ್ಬರು ತುಂಬ ಅವ್ರ ಗ್ಯಾಂಗಲ್ಲೇ ಹೆವಿ ಕ್ಲೋಸ್ ಆಗಿರೋವಂಥವ್ರು ಇಬ್ಬರು. ಒಂದು ಉಮಾಶ್ರೀ ಕ್ಯಾರೆಕ್ಟ್ರು, ಇನ್ನೊಂದು NS Rao ಅವರು. ಅವರಿಬ್ರಿಗೂ ಸಿಕ್ಕಾಪಟ್ಟೆ ಏಜ್ ಗ್ಯಾಪ್ ಇದೆ ಅಂತ ನಮಗೆ ತೆರೆ ಮೇಲೆ ನೋಡಿದಾಗ ಗೊತ್ತಾಗುತ್ತೆ. ಆದರೆ ಅವ್ರು ಮಾತಾಡೋ ಶೈಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಂಗೆ ನಿಜವಾಗ್ಲೂ ರಿಯಲ್ ಲೈಫಲ್ಲಿ NS Rao ಅವ್ರು ಹೇಗಿದ್ರು ನಾವೆಲ್ಲ ಕೇಳಿರ್ತೀವಿ. ಅವ್ರ ವಾಯ್ಸು ಅಖಿಲ ಅಖಿಲ ಅನ್ಕೊಂಡು ಮಾತಾಡ್ತಿರ್ತಾರೆ. ಅದೇ NS Rao ಅವರು ಅವ್ರು ರಿಯಲ್ ಲೈಫಲ್ಲಿ ಹೇಗಿದ್ರು ಅಂತ ತಿಳ್ಕೊಳ್ಳೋಂಥ ಕುತೂಹಲ. ಡಾಕ್ಟ್ರೆ, NS Rao ಅವರು ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಕಾಮಿಡಿಯನ್ಸು ನಮ್ಮ ಮುಂದೆ ಎಕ್ಸಾಂಪಲ್ಸ್ ಇದ್ದಾರೆ.
ಎಸ್,
ಅದರಲ್ಲಿ NS Rao ಕೂಡ ಒಬ್ಬರು. ಯಾವುದೋ ಒಂದು ಕಾಲದಿಂದ ಇಂಡಸ್ಟ್ರಿಯಲ್ಲಿದ್ದಾರೆ. ಅವರ ಒಂದು ಕಾಮಿಡಿ ನಿಜವಾಗ್ಲೂ ಜನರಿಗೆ ಎಷ್ಟೋ ಇಷ್ಟ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ಪಕ್ಕದಲ್ಲಿ ಉಮಾಶ್ರೀ ಅವರು ಇದ್ದಾಗ ಆ ಕಾಮಿಡಿನೂ ಡಬಲ್ ಆಗುತ್ತೆ. ಸರ್, ಇವ್ರ ಬಗ್ಗೆ ಮಾತಾಡಬೇಕು ಅಂದರೆ
NS Rao Narasingarao ಅಂತ ನನ್ನ ಹೆಸರು.
ನರಸಿಂಹರಾವ್,
ಮೂಲತಃ ಮರಾಠಿ ಪ್ರಜೆ, ಇಲ್ಲಿಗೆ ಬಂದು ಇಲ್ಲಿ ಸೆಟ್ಲಾದವರು NS Rao. ಆಮೇಲೆ ಸಿನಿಮಾದ ಹೆಸರು NS Rao, Narasingarao ಅಂತಲ್ಲ, NS Rao, Narasingarao, NS Rao. ಅವರ ಮಗನೇ Om Prakash Rao, Director, great director, ಕನ್ನಡದ ಗುರುತಿಸಬೇಕಾದ ಒಬ್ಬ ಡೈರೆಕ್ಟರ್.
Om Prakash Rao.
ನರಸಿಂಹರಾವ್ ಅಂತ ಹೇಳ್ದಾಯ್ತಲ್ಲ, ಅವರು ಕಿಲ ಕಿಲ ಫೇಮಸ್, ಕಿಲ ಕಿಲ ಅಂತೇಳಿ.
ಹೌದು, ಕರೆಕ್ಟ್,
ಅದು ನಾನು ಹೇಳಿದರೆ ಸರಿ ಹೋಗಲಿ, ಈ ಗಂಭೀರ ವ್ಯಕ್ತಿಯೊಬ್ಬ ಇದ್ದಕ್ಕಿದ್ದಾಗೆ NS Rao dialogue ಹೇಳಕ್ಕೆ ಹೊರಟ್ರೆ ಯಾಕೆಂದರೆ, ಬಟ್ ಅದು ಯಾರೇ ಗಂಭೀರ ಇದ್ದರೂ ಕೂಡ ನಕ್ಕು ಬಿಡುವಂಥ ಒಂದು ಕ್ಯಾರೆಕ್ಟರ್ ಅದು NS Rao. ಆ ಕಿಲ ಕಿಲ ಇಲ್ಲದಿದ್ದರೆ NS Rao ಕ್ಯಾರೆಕ್ಟ್ರೇ ಪೂರ್ತಿ ಆಗಲ್ಲ.
ನಿಜ.
ಬಟ್ ಏನಂದರೆ ಅಲ್ಲಿ ಒಂದು ಸಣ್ಣ ಇದಿದೆ, ಇಬ್ಬರೂ ಅನಿವಾರ್ಯತೆಗೆ ಬಿದ್ದರೆ ಅನ್ನೋ ಅಂತ ಗೊತ್ತಿಲ್ಲ. ಇದು ಶೃಂಗಾರ ಅಶ್ಲೀಲತೆ ಬೇರೆ ಬೇರೆ, ಅದು ಅದು ಸ್ವಲ್ಪ ಕೂದಲ ಅಂತರ ಮಾತ್ರ ಅದಕ್ಕಿರೋದು.
ಹೌದು.
ಸ್ವಲ್ಪ ಈ ಕಡೆ ಬಂದರೆ ಅದು ಶೃಂಗಾರ ಇರ್ತದೆ, ಆ ಕಡೆ ಬಂದರೆ ಅಶ್ಲೀಲ ಆಗಿರ್ತದೆ. ತುಂಬ ಸಿನಿಮಾಗಳಲ್ಲಿ ಅವರಿಗೇ ಗೊತ್ತು ನಾವು ಮಾತಾಡ್ತಿರೋದು ತೀರಾ ಅಶ್ಲೀಲವಾಗಿದೆ ಅಂತೇಳಿ, ಬಟ್ ಕ್ಲಿಕ್ ಆಗಿದೆ, ಜನ ಆ್ಯಕ್ಸೆಪ್ಟ್ ಮಾಡಿದ್ದಾರೆ. ನಾಟಕ ರಂಗದಲ್ಲಿ ಅದು ಕಾಮನ್. ಅಂದರೆ ಈಗ ಉತ್ತರ ಕರ್ನಾಟಕದಲ್ಲಿ ಇದು ವೃತ್ತಿ ರಂಗಭೂಮಿ ಇದೆಯಲ್ಲ, ಅಲ್ಲಿ ಡಬಲ್ ಮೀನಿಂಗ್ ಇಲ್ಲದ್ರೆ ನಾಟಕ ನಡೆಯಲ್ಲ.
ಹ್ಮ್ ಹ್ಮ್.
ನಮ್ಮ ಇವರು ಧೀರೇಂದ್ರ ಗೋಪಾಲ್, ಅದು ಡಬಲ್ ಮೀನಿಂಗ್ಗೆ ಸೂಪರ್.
ಹೌದು, ಅಯ್ಯೋ ಹೌದು ಸರ್, ಕರೆಕ್ಟು.
ಅವರು ವಾಯ್ಸಿಂದ ಗುರುತಿಸುವಂಥ ನಟರಿದ್ದಾರೆ.
ಹ್ಮ್.
ಅವರು ಸಾಮಾನ್ಯವಾಗಿ ಮಾತಾಡುವಾಗ ವಾಯ್ಸೇ ಬೇರೆ ಇರ್ತದೆ, ಕ್ಯಾಮರಾ ಮುಂದೆ ಬಂದ ಕೂಡಲೇ ಅವರ ವಾಯ್ಸ್ ಬೇರೆ ಚೇಂಜ್ ಮಾಡಲೇಬೇಕು ಅಂತ ಕಡ್ಡಾಯವಾಗಿ ಮಾಡಿಸ್ತಾರೆ ಪ್ರೊಡಕ್ಷನ್ನವರು. ಅದರಲ್ಲಿ ಟೆನ್ನಿಸ್ ಕೃಷ್ಣ ಎಷ್ಟು ಗಂಭೀರ ವಾಯ್ಸ್ ಗೊತ್ತಾ ಅವ್ರದ್ದು, ತುಂಬ ಗಂಭೀರ. ತಕ್ಷಣ ಅಲ್ಲೇ ಅಲ್ಲೇ ಹಂಗೆ ಹಂಗೆ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ, ಅದೇ ವಾಯ್ಸ್ ಬೇಕು ಅಂತೇಳಿ. ಅದನ್ನು ಅವಾಯ್ಡ್ ಮಾಡಿಕೊಂಡು ಕೆಲವರು ಸುದೀಪ್ ಸಿನಿಮಾದಲ್ಲಿ ನೀನು ನನಗೆ ಆ ವಾಯ್ಸ್ ಬೇಡ, ನಿಮ್ಮ ಒರಿಜಿನಲ್ ವಾಯ್ಸ್ ಬೇಕು ಅಂತೇಳಿ ಮಾಡಿದ್ದು, ಅದು ಕ್ಲಿಕ್ ಆಗಿಬಿಟ್ಟಿದೆ.
ಓ,
ಆಮೇಲೆ ಸುದೀಪ್ ನೆಕ್ಸ್ಟ್ ಫಿಲ್ಮಲ್ಲೂ ಕೂಡ ಟೆನ್ನಿಸ್ ಕೃಷ್ಣಗೆ ನಾರ್ಮಲ್ ವಾಯ್ಸ್ ಇತ್ತು, ಅದು ಟೆನ್ನಿಸ್ ಕೃಷ್ಣಂದು. ಆಮೇಲೆ ದಿನೇಶ್ ಅಂತೊಬ್ಬ ಹಿರಿಯ ನಟ ಇದರಲ್ಲಿ ಅವರು ವಾಯ್ಸ್ ಅಷ್ಟೇ, ಎಂಥದ್ದು ಮಾರಾಯರೇ ಅಂತೇಳಿ ಆ ಥರ ಮಾತಾಡೋದು.
ದಿನೇಶ್ ಅವರಿದ್ದಾರೆ, ಹೌದು, ನಿಜ.
ಮಂಗಳೂರು ಭಾಷೆ ತುಂಬ ಮಾತಾಡ್ತಾಯಿದ್ರು. ಇನ್ನೊಂದು ಮುಸೂರಿ ಕೃಷ್ಣಮೂರ್ತಿ, ಹೆಸರು ಕೇಳಲೇ ಇರಬೇಕು ಅವರು.
ಹ್ಮ್, ಹೌದು.
ಹೀಗೆ ನಟರೆಲ್ಲ ವಾಯ್ಸಿಂದಲೇ ಗುರುತಿಸಬಾರ್ದಂಥ ವ್ಯಕ್ತಿಗಳಿರ್ತಾರೆ. ಮಿಮಿಕ್ರಿ ಮಾಡುವವರಿಗೆ ಅದು ಹೇಳಿ ಮಾಡಿಸಿದ ಸಬ್ಜೆಕ್ಟ್ ಅದು. ಇಲ್ಲಿ NS Rao ಹಾಗೆ ವಾಯ್ಸಿಂದಲೇ ಗುರುತಿಸುವಂಥ ಅವರು ಟಿಪಿಕಲ್. ಅವರ ಕನ್ನಡ ಬರೋದಿಲ್ವ ಇವರಿಗೇನೋ ಅಂತ ನಾವು ಅನ್ಸ್ಕೋಬೇಕು, ಆ ಥರ ಚೇಂಜ್ ಮಾಡ್ಕೊಳ್ತಾ ಹೋಗ್ತಾರೆ NS Rao. ಅವರು ಕೂಡ ಈ ಇದರಲ್ಲಿ ತಿರುಗಣಿಯಲ್ಲಿ, ನಮ್ಮ ಸಿನಿಮಾದ ತಿರುಗಣಿಯಲ್ಲಿ ಬಿದ್ದು ಒದ್ದಾಡಿದ್ದು ಅಂತ ಕಾಣುತ್ತೆ. ಯಾಕಂದರೆ ಅಪ್ರತಿಮ ಪ್ರತಿಭಾವಂತ ಆತ, ಒಳ್ಳೆ ಬರಹಗಾರ, ಒಳ್ಳೆ ನಾಟಕಾರ, ಒಳ್ಳೆ ರಂಗಭೂಮಿಯ ಪ್ರತಿಭೆ NS Rao. ಆದರೆ ಇಂಥ ಚೀಪ್ ಕಾಮಿಡಿಯಲ್ಲೆಲ್ಲ ಬಿದ್ದುಬಿಟ್ರು ಅವರು, because of ದುಡ್ಡು, ಹೊಟ್ಟೆಪಾಡು ಅಷ್ಟೇ. ಸೊ ಜೊತೆಗೆ ಸೇರಿದ್ದು ಉಮಾಶ್ರೀ. ಉಮಾಶ್ರೀ ಬೆಂಗಳೂರಿಗೆ ಬಂದಾಗ, ಬೆಂಗಳೂರಿಗೆ ಕಾಲಿಟ್ಟಾಗ ಅಂಥ ಅವಕಾಶಗಳೇನು ಸಿಕ್ಕಿರಲಿಲ್ಲ. ಸಣ್ಣ ಪುಟ್ಟ ಪಾತ್ರ ಮಾಡ್ತಾಯಿದ್ದು ನಿಜ. ಬಟ್ ಯಾವಾಗ ಈ ಕಾಂಬಿನೇಷನ್ ಕ್ಲಿಕ್ ಆಯಿತೋ ಅಲ್ಲಿಂದ ಶುರುವಾಯಿತು ಇಬ್ಬರ ಆಟಗಳು. ಆಟಗಳಂದರೆ ಅದು ಎಲ್ಲೇ ಮೀರಿದ ಆಟ. ಈಗ ಈಗ ನಿಂತುಕೊಂಡು ನಾವು ಉಮಾಶ್ರೀ ಹತ್ರ ಕೇಳಿದರೆ ಇದು ಏನು ಅನಿಸುತ್ತೆ ಅಂತೇಳಿ ಅಂತ ಅವರಿಗೆ ಅನಿಸುತ್ತೆ, ಆ ಡಬಲ್ ಮೀನಿಂಗ್.
ಯಾವ ರೀತಿ ನಾವು ಮುಂದುವರೆದ್ವಿ, ಯಾವ ರೀತಿ ಇಂಡಸ್ಟ್ರಿಯಲ್ಲಿ ಸ್ಟ್ಯಾಂಡ್ ಆಗಬೇಕಿದ್ರೆ ಏನೇನು ಮಾಡಬೇಕಾಯಿತು ಅಂತೇಳಿ ಎಲ್ಲ ಅದು ವಿವರವಾಗಿ ಹೇಳ್ತಾರೆ. ಇದು
ಅಂದರೆ ಅದು ಆಗ ಅವ್ರಿಗೆ ಸಿಕ್ಕಂಥ ಪಾತ್ರ, ಆ ಪಾತ್ರಕ್ಕೆ ಆ ರೀತಿ ಡೈಲಾಗ್ಸ್ ಬೇಕಾಗಿತ್ತು.
ಡೈಲಾಗ್ಸ್ ಬೇಕಾಗಿತ್ತೋ ಬೇಡ ಆಯಿತೋ, ಜನ ಗುರುತಿಸಬೇಕಾಯಿತು ನಮ್ಮನ್ನು.
ಹಾಂ,
ಅವರು ಎರಡೂ ರಂಗಭೂಮಿ ಪ್ರತಿಭೆಗಳು. ರಂಗಭೂಮಿ ಈ ವೃತ್ತಿ ರಂಗಭೂಮಿಯಲ್ಲಿ ಅಂಥದ್ದು ನಡೀತಾ ಇತ್ತು, ಡಬಲ್ ಮೀನಿಂಗ್ ಡೈಲಾಗ್ಗಳು. ಅದಿಲ್ಲದಿದ್ದರೆ ಯಾರೂ ಕೇರ್ ಮಾಡಲ್ಲ ಅಂತೇಳಿ ಅದು ಬೇರೆ ಇತ್ತು. ಇವರು ಸಿಕ್ಕಿದಾಗೇನೆ ಈಗ ಟೆನ್ನಿಸ್ ಕೃಷ್ಣ ಕೂಡ ಈಗ ಅಲ್ಲಿ ತುಂಬ ದೊಡ್ಡ ನಟರಾಗಿದ್ದಾರೆ ರಂಗಭೂಮಿ ಇದರಲ್ಲಿ. ಆದರೆ ಅಲ್ಲಿ ಹೋದರೂ ಕೂಡ ಇವರು ಅಂಥದ್ದೇ ಡೈಲಾಗ್ ಹೇಳಬೇಕಾಗುತ್ತೆ ಅನಿವಾರ್ಯವಾಗಿ.
ಓ
ಅದು ಅನಿವಾರ್ಯತೆ ಅಷ್ಟೇ. ಇಬ್ಬರು ಆ ಜೋಡಿ NS Rao Umashree ಜೋಡಿಯನ್ನು ಯಾವತ್ತೂ ಯಾರೂ ಮರೀಲಿಕ್ಕೆ ಸಾಧ್ಯ ಆ ಕಾಲದಲ್ಲಿ ಸಿನಿಮಾ ನೋಡಿದವರು.
ನಿಜ ಸರ್, ಈ ಸಿನಿಮಾದಲ್ಲಿ ಕೂಡ ಅದೇ ರೀತಿ ಇದೆ. ಆ್ಯಂಡ್ ಎಸ್ಪೆಷಲಿ ಅವರಿಬ್ಬರು NS Rao ಅವ್ರಿಗೆ ಅನ್ಸುತ್ತೆ ಅಂಬರೀಷ್ ಅವರು ಉಮಾಶ್ರೀ ಅವ್ರ ಹಿಂದೆ ಬಿದ್ದಿದ್ದಾರೆ ಅಂತ. ಅವ್ರ ಹತ್ರ ಬಂದರೆ ಅವರಿಬ್ರು ಏನೋ ಮಾತಾಡೋಕ್ಕಿಂತ ಹತ್ರ ಬಂದರೆ ಸಾಕು, ಇವರು ಮಧ್ಯೆ ಬಂದು ನಿಂತ್ಕೊಳ್ತಾರೆ.
ಹೌದು ಹೌದು
ಸೊ ಆ ಥರ ಸೀನ್ಸು ಎಷ್ಟೋ ಕಾಮಿಡಿ ಸರ್. ಎಂಥ ಸೀರಿಯಸ್ ಸಿಚುವೇಶನ್ಸ್ ಹೋಗ್ತಾ ಇರುತ್ತೆ ಅಂದರೆ, ಅಂಬರೀಷ್ ಅವ್ರಿಗೆ ಒಂದು ಸುಮಾ ಅನ್ನೋ ಹುಡುಗಿ ಲವ್ ಮಾಡ್ತಿರ್ತಾರೆ. ಆದರೆ ಏನಾಗುತ್ತೆ, ಅದು ಹೋಗ್ತಾ ಹೋಗ್ತಾ ಅವರಿಬ್ಬರು ಕಮಿಟ್ ಆಗಿರ್ತಾರೆ. ಆದರೆ ಒಂದು ಇನ್ಸಿಡೆಂಟು, ಮುಖಕ್ಕೆ ಆ್ಯಸಿಡ್ ಬಿದ್ದುಬಿಡುತ್ತೆ. ಆ್ಯಕ್ಚುಲಿ ಹೀರೋನಿಗೆ ಬೀಳಬೇಕಾದಂಥ ಪರಿಸ್ಥಿತಿಯಲ್ಲಿ ಇವ್ರು ಹೋಗಿ ಬಚಾವ್ ಮಾಡೋಕ್ಕೋಗಿ ಅಂಬರೀಷ್ ಅವ್ರಿಗೆ ಇಲ್ಲಿ ತನಕ ಆ್ಯಸಿಡ್ ಬಿದ್ದಿರುತ್ತೆ, ಮುಖ ಎಲ್ಲ ಒಂಥರ ಕುರೂಪಿ ಆಗಿಬಿಟ್ಟಿರ್ತಾರೆ ಅವರು. ಅದಾದಮೇಲೆ ನಡೆಯುವಂಥ ಟ್ವಿಸ್ಟು ಸಿನಿಮಾದಲ್ಲಿ ಕಥೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಆ ಹೀರೋಯಿನ್ ಒಂದೇ ಸಲ ಅವ್ರ ಮುಖ ನೋಡಿದ ತಕ್ಷಣವೇ ಹೇಳ್ಬಿಡ್ತಾರೆ, ಲವ್ವಿಂದ ಆಚೆ ಬರ್ತೀನಿ, ನನಗೆ ಬೇಡವೇ ಬೇಡ, ಅವ್ನು ಯಾರು ಅಂತಾನೆ ಗೊತ್ತಿಲ್ಲ ಅಂತ ಸಪ್ರೇಟ್ ಬಂದ್ಬಿಡ್ತಾರೆ. ಅಲ್ಲಿ ತನಕ ಒಟ್ಟಿಗೆ ಓಡಾಡ್ಕೊಂಡಿದ್ದವರು ಬೇರೆ ಆಗ್ಬಿಡ್ತಾರೆ. ಆದರೆ ಅದಕ್ಕೆ ಮುಂಚೆನೇ ಬರ್ತಡೇಗೆ ಇನ್ವೈಟ್ ಮಾಡಿರ್ತಾರೆ ಹೀರೋಯಿನ್ನು ಅಂಬರೀಷ್ ಅವ್ರನ್ನ. ಅಲ್ಲಿ ಬಂದಾಗ ಅಲ್ಲಿ ಈ ಸಾಂಗ್ ಬರುತ್ತೆ, ಒಲವಿನ ಉಡುಗೊರೆ ಸಾಂಗು.
ಹೌದು
ಅಂದರೆ ಸಿನಿಮಾದಲ್ಲಿ ಸರ್ ಹೋಗ್ತಾ ಹೋಗ್ತಾ ಫಸ್ಟ್ ಹಾಫಲ್ಲೇ 3 ಸಾಂಗ್ ಇದೆ ನಾನು ನೋಡ್ದಂಗೆ.
ಹ್ಞೂ
ಸೆಕೆಂಡ್ ಹಾಫಲ್ಲಿ ಒಂದು ಮೂರು ಸಾಂಗ್ ಇದೆ. ಆದರೆ ಅದೊಂದು ಸಾಂಗ್ ಮಾತ್ರ ಎಲ್ರಿಗೂ ಸಿಕ್ಕಾಪಟ್ಟೆ ಹೈಲೈಟ್
ಹೌದು
ಈ ಸಿನಿಮಾದಲ್ಲಿ. ಅಗೇನ್ ನಾವು ಒಂದು ಹೆಸರು ತೊಗೊಳಕ್ಕೆ ಹೋದರೆ ರಂಗಾರಾವ್ ಅವ್ರ ಹೆಸರು ಬರುತ್ತೆ, ಸಂಗೀತ ಅವ್ರದ್ದೇ ಅಲ್ವಾ, ಮ್ಯೂಸಿಕ್ ಕಂಪೋಸ್ ಮಾಡಿರೋದು ಅವರೇನೆ. ಸೊ ಇಡೀ ಸಿನಿಮಾ ಒಂದು ಚೆನ್ನಾಗಿ ಸೆಟ್ ಆಗಿರುತ್ತೆ, ಒಂದು ಟ್ವಿಸ್ಟ್ ಸಿಗುತ್ತೆ ಇಂಟರ್ವಲ್ ಬ್ಲಾಕಿಗೆ.
ಹೌದೌದು. ಈ ಹಾಡು ಬರೆದವರು ಶ್ಯಾಮ್ ಸುಂದರ ಕುಲಕರ್ಣಿ ಅಂತೇಳಿ.
ಶ್ಯಾಮ್ ಸುಂದರ್ ಕುಲಕರ್ಣಿ, ಹಾಗೆ RN Jayagopal ಅವರು ಈ ಹಾಡು ಎಸ್ಪೆಷಲಿ.
ಹೌದು, ಒಲವಿನ ಈ ಹಾಡು ಎಸ್ಪೆಷಲಿ ಟೈಟಲ್ ಸಾಂಗ್ ಇದೆಯಲ್ಲ, ಅದನ್ನು ಬರೆದವರು ಶ್ಯಾಮ್ ಸುಂದರ್ ಕುಲಕರ್ಣಿ.
ಹಾಂ ಹ್ಞೂ
ಶ್ಯಾಮ್ ಸುಂದರ್ ಕುಲಕರ್ಣಿ ಅಂದರೆ ಇಂಡಸ್ಟ್ರಿಯಲ್ಲೇ ದೊಡ್ಡ ಹೆಸರು ಮತ್ತು ಪತ್ರಕರ್ತರ ಗ್ರೂಪಲ್ಲಿ ದೊಡ್ಡ ಹೆಸರು ಅವ್ರದ್ದು.
ಹ್ಞೂ ಸರ್, ಇಂಥ ಒಂದು ದೊಡ್ಡ ದೊಡ್ಡವ್ರು ಮಾಡಿದಂಥ ಸಿನಿಮಾ ನನಗೆ ಎಸ್ಪೆಷಲಿ ಒಂದು ತುಂಬಾ ಹೈಲೈಟ್ ಆಗಿ ಈಗಲೂ ತಲೆಯಲ್ಲಿ ಕಾಡ್ತಾ ಇರೋದು ಒಂದು ವಿಷಯ ಅಂದರೆ ಅದು ಅಂಬರೀಷ್ ಅವರು ಒಂದು ಎಕ್ಸಾಂಪಲ್ ಕೊಟ್ಟರು ನೀವು. ಕನ್ನಡ ಚಿತ್ರರಂಗದಲ್ಲಿ ಅಂಬರೀಷ್ ಅವ್ರನ್ನ ಕರ್ಣ ಅಂತಲೇ ಕರೀತಾರೆ,
ಎಸ್, ದಾನಶೂರ ಕರ್ಣ, ಕನ್ನಡದ ಕರ್ಣ.
ಕರ್ಣ ಅಂತ ಕನ್ನಡದ ಕರ್ಣ ಅಂತ ಅಂಬರೀಷ್ ಅವರು ಒಂದು ಎಕ್ಸಾಂಪಲ್ ನಮ್ಮ ಕಣ್ಮುಂದೆನೇ ಇದೆ, ನಿಮ್ಮ ಕಣ್ಮುಂದೆ ಇದೆ.
ಎಸ್, ಖಂಡಿತ.
ಅವ್ರು ನಿಮ್ಗೆ ಹೇಳಿದಂಥದ್ದು, ಪತ್ರಕರ್ತರೆಲ್ಲ ಈ ಥರ ಒಂದು ಮಾಡಿ ಅಂತ ಅವರೊಂದು ಆಫರ್ ಕೊಟ್ಟಿದ್ದಂಥದ್ದು.
ಹೌದು ಹೌದು, ಎಸ್ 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 ಎಸ್.
ಸೊ ನೀವು ಉಪೇಂದ್ರ ಅವರ ಎಕ್ಸಾಂಪಲ್ ಕೂಡ ಕೊಟ್ರಿ.
ಒಂದು ಆರ್ಥಿಕವಾಗಿ ಸ್ವಲ್ಪ ಸಬಲರಾಗಿ, ಆರ್ಥಿಕವಾಗಿ ಸ್ವಲ್ಪ ನೆಮ್ಮದಿಯಿಂದ ಇರಿ. ಬರೀ ತಿಂಗಳ 250 ರೂಪಾಯಿ 1000 ರೂಪಾಯಿ ಸಂಬಳದಲ್ಲಿ ಬೇಡ, ಈ ಒಂದು ಪ್ರೊಡಕ್ಷನ್ ಮಾಡಿ ನಾನು ಇದ್ದೀನಿ ಅಂತ ಹೇಳೋದಿದೆಯಲ್ಲ, ಅದು ಎಲ್ರಿಗೂ ಬರಲ್ಲ.
ಸೊ ಅಂತಹ ಕರ್ಣ ಅಂಬರೀಷ್ ಅವ್ರದ್ದು ಬರೀ ಒಂದು ಎಕ್ಸಾಂಪಲ್ಗೆ ನಿಲ್ಲದೇ ಇಲ್ಲ, ಇದೇ ಥರ ಸುಮಾರು ಎಕ್ಸಾಂಪಲ್ಸ್ ಇದೆ.
ಎಸ್, ಬಾಯ್.
ಸೊ ನಿಮ್ಮ ಅವರ ಒಡನಾಟ ಹೇಗಿತ್ತು, ಅಂಬರೀಷ್ ಅವ್ರ ಜೊತೆ ನಿಮ್ಮ ಸಿಗದ ಅವ್ರು ರಿಯಲ್ ಲೈಫಲ್ಲಿ ಹೇಗಿದ್ರು, ಅದನ್ನು ನಾನು ತಿಳ್ಕೊಳ್ಳುವಂಥ ಕುತೂಹಲ ಇದೆ ಸರ್. ಆದರೆ ಅದು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಅಂತ ಹೇಳ್ತಾ ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟ್ರೆ, ಧನ್ಯವಾದಗಳು.
ಎಸ್, ಖಂಡಿತ ಖಂಡಿತ. Thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.